ಹಾಯ್ ಹಲೋ ಗೈಸ್ ಮೊಬೈಲ್ ಟಿಕ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ನ ಮತ್ತೊಂದು ಟ್ಯುಟೋರಿಯಲ್ ನನಗೆ ಇದ್ದೀನಿ ಸೊ ಗೈಸ್ ಹಿಂದಿನ ವೀಡಿಯೋದಲ್ಲಿ ಯು ಯು ಸಿ ಎಮ್ ಎಸ್ ಇದ್ರ ಬಗ್ಗೆ ವಿಡಿಯೋ ಇದ್ದೀನಿ ಇದ್ರ ಬಗ್ಗೆ ವಿಡಿಯೋ ಆಗಿತ್ತು ಸೊ ಮತ್ತೆ ಅಪ್ಡೇಟ್ ಬಂದಿರೋದ್ರಿಂದ ಫಸ್ಟಿಂದ ಮಾಡ್ತಾಯಿದ್ದೀವಿ ಸೊ ಇವತ್ತಿನ ಈ ವಿಡಿಯೋದಲ್ಲಿ ರಿಸಲ್ಟ್ ಶೀಟನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಮಾರ್ಕ್ ಎಲ್ಲ ಅಂತ ಫುಲ್ಲು ಫಸ್ಟಿಂದ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ ತ್ರೀ ಹಂಡ್ರೆಡ್ಗೆ ರೀಚ್ ಮಾಡಿಸಿ ಈ ವಿಡಿಯೋಗೆ ಒಂದು ಟ್ವೆಂಟಿ ಲೈಕನ್ನು ಎಕ್ಸೆಪ್ಟ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ ಸೊ ಹಾಗೆ ನಿಮ್ಮ ಕಮೆಂಟನ್ನು ತಿಳಿಸಿ ಅಂತ ಹೇಳ್ತಾ ಒಂದ್ಸತಿ ಒಬ್ಬರು ಕಮೆಂಟ್ ಹಾಕಿದರೆ ಬ್ಯಾಕ್ಗ್ರೌಂಡು ತುಂಬ ಜಾಸ್ತಿ ಇದೆ ಅಂತ ಓಕೆ ಬ್ರೋ ಟ್ಯಾಂಕ್ಸ್ ಇದೇ ರೀತಿ ನೀವು ಕಮೆಂಟನ್ನು ಹಾಕಿ ನಾವು ತಿದ್ಕೊಳ್ತೀವಿ ಅಂತ ಹೇಳ್ತಾ ಬನ್ನಿ ವೀಡಿಯೋ ಶುರು ಮಾಡೋಣ ಈಗ ನಾನು ಕ್ರೋಮ್ ಒಳಗಡೆ ಹೋಗ್ತಾ ಇದ್ದೀನಿ ಸಾರಿ ಗೈಸ್ ನನ್ನ ಫೋನ್ ಸ್ವಲ್ಪ ಸ್ಪೀಕರ್ ಹೋಗಿದೆ ಹಾಗಾಗಿ ಸ್ವಲ್ಪ ನಿಮಗೆ ಬ್ಲರ್ರಾಗಿ ವಾಯ್ಸ್ ಕೇಳಿಸ್ಬೋದು ಓಕೆ ಓಕೆ ಕ್ರೋಮನ್ನು ಓಪನ್ ಮಾಡ್ತಾಯಿದ್ದೀನಿ Tap To activate double dash tap and hold to long press. Continue with this tab. You use stop search Google type URL. Editing search Google type URL. Edit box showing English open parent UK close parent open parent Q. W. E. R. T. Y. close parent. Okay, Ili chromali search Nana search martini. You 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 Victor, Delete. lead, the VC, Johnny, N Full stop, M, Mike, 15 M, Mike, editing, who is com. slash login slash index, edit points, D, Sierra, D, S, Sierra, 15 such Sierra. Okay, I go, Corona. Go, you see, ಸಮಗ್ರ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ನಿರ್ವಹಣಾ ವ್ಯವಸ್ಥೆ ಸಮಗ್ರ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ನಿರ್ವಹಣಾ ವ್ಯವಸ್ಥೆ ಓಕೆ ಗೈಸ್ ಓಪನ್ ಆಗಿದೆ ಇವಾಗ ಲೆಫ್ಟ್ ಇಂದ ರೈಟ್ ಗೆ ಸ್ವೈಪ್ ಮಾಡ್ತಾ ಇದೀನಿ ಕಾಪಿಟಲ್ ಎ ಕಾಪಿಟಲ್ ಡ್ಯಾಶ್ ಕಾಪಿಟಲ್ ಎ ಬಟನ್ ಪ್ಲಸ್ ಕನೆಕ್ಟ್ ಕ್ಲಿಕ್ ಇಂಗ್ಲಿಷ್ ಎಸ್ ಎಂ ಇಟ್ ಇಸ್ ಅ ಲೆಟ್ ಸೆಟ್ ಅಂಡರ್ಸ್ಕೋರ್ ಸೆಟ್ ನ್ಯೂ ಅಂಡರ್ಸ್ ಇಲ್ಲಿ ಯೂಸರ್ ನೇಮನ್ನು ಹಾಕಬೇಕಾಗುತ್ತೆ ಯೂಸರ್ ನೇಮ್ ಅಂದರೆ ಏನಿಲ್ಲ ಯು ಎಸ್ ಎಮ್ ಎಸ್ ಐ ಡಿ ಕಾಲೇಜಿಂದ ಕೊಟ್ಟಿರುವಂಥದ್ದು ಇದು ನಿಮ್ಮ ಕಾಲೇಜ್ ಐ ಡಿ ಕಾರ್ಡಲ್ಲಿರುತ್ತೆ ಅದನ್ನ ಹಾಕಬೇಕಾಗುತ್ತೆ ನೆಕ್ಸ್ಟ್ ಇಲ್ಲಿ ಅದ್ರ ಕೆಳಗಡೆ ಪಾಸ್ವರ್ಡ್ ಕೇಳುತ್ತೆ ಪಾಸ್ವರ್ಡು ನೀವೇನು ಇಟ್ಟಿರ್ತೀರೋ ಅದನ್ನು ಹಾಕಬೇಕಾಗುತ್ತೆ Password, password, ten characters, edit box. Tap okay. to edit text. Eli password on a Tap for the password. Click here. Enter capture. A calagata capture varute. capture an appagate. Capture. 55719. Tap to activate. Enter capture. 55719. Five, Tap to activate. Okay. Refresh. Enter capture enter capture enter capture. Enter capture. अल्टरनेटिव डाउनलोड स्कूलिंग मैनुअल लॉगइन बटन आदर के लगा दे लॉगइन मेल क्लिक मार दे समग्र विश्व विद्यालय मत्तु काली चुनी रहना व्यवस्थित वेब व्यू कीबोर्ड हिडन Okay, eva ganim ma. Ah, informationally, sir, today, nevo lagi na taksana. Eg left to the excitement Contact dash. Capital A link visited. Capital A link visited dash. Capital A button. Plus. but, Canada. Vertical line. English. This image sit underscore new under dot dash collapsed toggle that button. For other H L open parent university college of arts. Tomka close parent.

ಅಪ್ಲೈ ಫಾರ್ ಆನರ್ಸ್ ಆನರ್ಸ್ ಅಂದರೆ ಹಾಂ ಎಮ್ ಎಗೆ ಸಂಬಂಧಪಟ್ಟಿದ್ದದು ಓಕೆ ಮತ್ತೆ ಲೆಫ್ಟ್ ರೈಟಿಂದ ಲೆಫ್ಟಿಗೆ ಬರ್ತಾ ಇದ್ದೀನಿ ವಾಪಸ್ಸು ಇಲ್ಲಿ ಕೊಲ್ಯಾಬ್ಸ್ ಟಾಗಲ್ ನ್ಯಾವಿಗೇಷನ್ ಅಂತ ಸಿಗುತ್ತೆ ಫಸ್ಟ್ ಸಿಕ್ತು ನಾನು ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡುವಾಗ ನಾನು ಫುಲ್ ಎಲ್ಲ ತೋರಿಸೋಣ ಅಂತ ಹಾಗೆ ಬಂದೆ ಮತ್ತೆ ರೈಟಿಂದ ಲೆಫ್ಟಿಗೆ ಬಂದೆ ಓಕೆ ಕನ್ಫ್ಯೂಸ್ ಆಗಬೇಡಿ ಲೈಕ್ ಕೊಲ್ಯಾಪ್ಸ್ ಟಾಗಲ್ ನ್ಯಾವಿಗೇಷನ್ ಬಾರ್ ಇದ್ರ ಮೇಲೆ ಕ್ಲಿಕ್ ಮಾಡೋಣ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ ಕೊಲ್ಯಾಪ್ಸ್ ಟಾಗಲ್ ನ್ಯಾವಿಗೇಷನ್ ಅಂತ ಹೇಳುತ್ತಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ ಓಕೆ ಇಲ್ಲಿ ಎಕ್ಸ್ಪೆಂಡ್ ಆಗುತ್ತೆ ಇವಾಗ ಮತ್ತೆ ಲೆಫ್ಟಿಂದ ರೈಟ್ ಸ್ವೈಪ್ ಮಾಡಿ ಇಲ್ಲಿ ಎಕ್ ಎಕ್ಸಾಮ್ ಅಂತ ಸಿಗುತ್ತೆ ಎಕ್ಸಾಮ್ ಮೇಲೆ ಕ್ಲಿಕ್ ಮಾಡಿ ಎಕ್ಸಾಮ್ ಎಕ್ಸ್ಪೆಂಡ್ ಆಗುತ್ತೆ ನೆಕ್ಸ್ಟ್ ಲೆಫ್ಟಿನ ಸ್ವೈಪ್ ಮಾಡಿ ಎಕ್ಸಾಮ್ ಅಪ್ಲಿಕೇಶನ್ ಅಂತ ಸಿಗುತ್ತೆ ಎಕ್ಸಾಮ್ ಅಪ್ಲಿಕೇಶನ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಓಲ್ಡ್ ಮಾಡಿಡ್ಕೊಳ್ಳಿ ಆ ಥರ ಕ್ಲಿಕ್ ಮಾಡಿದ್ಮೇಲೆ ಎಕ್ಸಾಮ್ ಅಪ್ಲಿಕೇಶನ್ ಒನ್ ಆಫ್ ಸೆವೆನ್ ಅಥವಾ ಏನಾದರೂ ಹೇಳುತ್ತೆ ಮತ್ತೆ ಹಾಗೆ ಲೆಫ್ಟಿಂದ ರೈಟ್ಗೆ ಸ್ವೈಪ್ ಮಾಡಿ ಇನ್ನೊಂದು ಲಿಂಕ್ ಬರುತ್ತೆ ಎಕ್ಸಾಮ್ ಅಪ್ಲಿಕೇಶನ್ ಅಂತ ಒಟ್ಟು ಅದು ಕೂಡ ಎಕ್ಸ್ಪ್ಯಾಂಡ್ ಆಗಿ ಎರಡು ಲಿಂಕ್ ಬರುತ್ತೆ ಓಕೆ ಎಕ್ಸಾಮ್ ಅಪ್ಲಿಕೇಶನ್ ಇದು ಕೆಳಗಡೆ ಇರೋಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿ

Sit under new dot dash logo collapsed toggle now, button other home slash cd exam application star exam app star with the page, entries per page entries per page I guess I've marked Search Code Search Code SL SL Academic Academic Exam Exam exam, exam, Program level Program level, program name, program name, colon, exam exam notified, status, status colon activators, action, action colon activators, odd, one, 2024 25, one, column one. Only one column one under first semester, though. Ah, never is the same exam with the retest matrat or 2024 25, u one dash 24 f chat, regular exam, column four, and left in the retest of Marco ಅಟೆಂಡೆನ್ಸ್ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಟೆನೆನ್ಸ್ ಚೆಕ್ ಮಾಡ್ಬೋದು ರಿಸಲ್ಟ್ ಓಕೆ ರಿಸಲ್ಟ್ ಒಳಗಡೆ ಹೋದರೆ ರಿಸಲ್ಟ್ ಚೆಕ್ ಮಾಡ್ಬೋದು ಹಾಗೆ ಲೆಫ್ಟಿಂದ ರೈಟ್ ಸ್ವಲ್ಪ್ ಮಾಡ್ತಾ ಇದ್ದೀನಿ ಇನ್ನು ನಂತರ ಟೂ ನಂದು ಸೆಕೆಂಡ್ ಸೆಮ್ಮ ಎಕ್ಸಾಮ್ ಕೂಡ ಮುಗಿದಿದೆ ಹಾಗಾಗಿ ಟೂ ಅಂತ ತೋರಿಸುತ್ತೆ ಓಕೆ ಹಂಗೇ ಲೆಫ್ಟಿನರೇಟರ್ ಸ್ವೈಪ್ ಮಾಡ್ತಾ ಇದೀನಿ 2324 2324 ರೆಗ್ಯುಲರ್ ಲಾಗ ಅಗ್ ಮ್ಯಾಜಿಕ್ ಲಾಗ ಔಟ್ಸ್ 2 ಎಕ್ಸಾಮ್ ಅಪ್ಲಿಕೇಶನ್ ಬ್ಯಾಚಲರ್ ಆಫ್ ಆರ್ಟ್ಸ್ ನೀವು ಯಾವ ತಂದಿರ್ತೀರಾ ಅದು ತೋರ್ಸುತ್ತೆ ನ್ಯೂ ಅಪ್ಲಿಕೇಶನ್ ನ್ಯೂ ಅಪ್ಲಿಕೇಶನ್ ನ್ಯೂ ರಿಸಲ್ಟ್ ನ್ಯೂ ರಿಸಲ್ಟ್ ನಾನು ನ್ಯೂ ರಿಸಲ್ಟ್ ಮೇಲೆ ಕ್ಲಿಕ್ ಮಾಡ್ತಾ ಇದೀನಿ ಜ್ಯಲೋಬಸಟ್ ಕ್ಲಬ್ ಓನ್ಲಿ ಯೂನಿವರ್ಸಿಟಿ ಎಂಎಸ್ ಡ್ಯಾಶ್ ಸಮಗ್ರ ಶಿಕ್ಷಣೀಯ ಮತ್ತು ಕಾಲೇಜ್ ನಿರ್ವಹಣಾ ವ್ಯವಸ್ಥೆ ಎಂಎಸ್ ಡ್ಯಾಶ್ Some of them show the Aliamatu College in the Hanavasi. Web view. Okay, click modern and tramatel of generators type muddy. Contact that capital capital dash capital plus this image sit on newer duct collapsed button. Pavano H. Home. Slash. Exam. Slash. Exam result. Tomka University. Exam month colon. University Latorsa. U2 24. Exam type colon. Regular exam. Program level colon. UG. Program name, colon, Bachelor of Arts, student, red, no, colon, U11, u 24A, 0, 1, 2, 3. Here, <laughs> Student name, colon, provider, HL. Name. Term slash, sim collapsed, 2, menu pop, term slash, collapsed, 2, menu pop, dash, up button. Click collapse. Term to activate. Actions of a. Collapse 2, it shows. is 1, needre collapse 1. now. 2, it collapse 2. It shows View. ಕೆಳಗಡೆ ವ್ಯೂ ಅಂತ ಬರುತ್ತೆ ವ್ಯೂ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ ಕೊಲಾಬ್ಸ್ ಟು ಅಂತ ತೋರಿಸುತ್ತೆ ಅದ್ರ ಕೆಳಗಡೆ ವ್ಯೂ ಅಂತ ತೋರಿಸುತ್ತೆ ಇದ್ರ ಮೇಲೆ ಕ್ಲಿಕ್ ಮಾಡಿ The result was reverted, and re-published by your university slash college on 10-10-25 at 54 इगली आवागा publish आये result Entries per page. Entries per page. अगले left in the rate Search colon. Search colon. S L dot E N O. Course code. course name. Maximum marks. Column header. Minimum marks. Minimum marks. C marks. Column C -marks. header. I marks. Column header Mark's code. Column header. Mark's code. Credits. Column header. Credit. Grade. Column grade. header. Credit points. Column Credit header. Point letter grade. Column letter header. Grade. Status. Column Status. header. One. Grade two. Column one. ECODSC zero. Macroeconomic analysis. Column three. Macroeconomics analysis. 100. Column four. 100. 40. Column 40. five. 32. Column 40. six. 22. 20. Column 20. seven. Etherella towards the internal list. First two. ಹಾಂ ಎಷ್ಟಕ್ಕೆ ಎಕ್ಸಾಮ್ ಅಂತ ಅದ್ರ ಕೆಳಗಡೆ ಅದ್ರ ಕೆಳಗಡೆ ಮ್ಯಾಕ್ಸಿಮಮ್ ಎಷ್ಟು ಬರೀಬೇಕು ಅಂತ ಅದ್ರ ಕೆಳಗಡೆ ಎಷ್ಟಕ್ಕೆ ಬರ್ದಿದ್ದೀರಾ ಅಂತ ಅದ್ರ ಕೆಳಗಡೆ ಇಂಟ್ರನಲ್ಲು ತೋರಿಸುತ್ತೆ ಎಷ್ಟು ಕೊಟ್ಟಿದ್ದಾರೆ ಅಂತ ಟೋಟಲ್ಲು ಅದ್ರ ಕೆಳಗಡೆ ಟೋಟಲ್ ತೋರಿಸುತ್ತೆ

Row four is D S C 02. Column two three is the history of South India open barren up to thirteen hundred C close baron. History South India. One hundred 40, forty. Column 40, forty-three. Column 40 six bardide. 15, 15, Fifteen. Column seven lofty eight. Column eight total 5, 5, column five. Column six. Thirty. Column plus. Column third four. Row five. KA canala dash two. Canal column Kanadavika, three. One hundred. Forty. Column 5, 40, 30, 18 Column 7 Fifty three internal 50 fifty three 5 15 plus, column 13, 5 POL Western political thought column 3 40 34 19 53 5 5 point 27 point 5 5 point 5, 5 27 point 5 us column 3, 6 row 6. 7 I constitutional values dash 2 column 3 constitution values 50 column 4 50 marks here and rides to kiddenta 20 20 pass 18, 18, 18, okay. 20 ఎయిటీమమ్ ట్ ఇ ఫిఫ్టీ మార్క్సత్తి అది అడిషనల్ సబ్జెక్టు Pass it, you know. Result colon pass S GPA colon five point three seven CGPA GPA colon five point four plus result colon pass S GPA colon five point three seven CGPA colon five point four six term grade colon c promotion status colon eligible row <laughs> total percentage for five point three seven okay and guess I'm colon carrot colon hash colon showing 1 to six of first mid First. Disable previous, previous. Current page. current one. page next link next Desa last link last. Print. Print. button print. out of pagination In print Tap to active Chrome <laughs> colon <U> UCMS dash <laughs> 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 showing one to six of six entries standard colon this cannot be treated as original marks sheet this result published here is for the immediate information of student original marks sheet will be issued by respective university print processing service untitled <laughs> <laughs> ಇದು ನಿಮಗೆ ಒರಿಜಿನಲ್ ಮಾಸ್ ಕಾರ್ಡು ಇಶ್ಯೂ ಆಗೋದು ಕಾಲೇಜಲ್ಲಿ ಯೂನಿವರ್ಸಿಟಿಯಲ್ಲಿ ಅಂತ ತೋರಿಸುತ್ತೆ ಇಲ್ಲಿ ಬರೀ ಜೆರಕ್ಸ್ ಟೈಫು ಡೌನ್ಲೋಡ್ ಆಗುತ್ತೆ ಅಂತ ಹೇಳುತ್ತೆ ಓಕೆ ಹಾಗೆ ಲೆಫ್ಟಿನ್ ದ ರೇಟ್ ಸ್ವಲ್ಪ್ ಮಾಡೋಣ ಮೂರು ಆಪ್ಷನ್ ಒಳಗಡೆ ಹೋಗ ಹೋಗಬೇಕಾಗುತ್ತೆ ಹೋಗಬೇಕಾಗುತ್ತೆ ನಿಮಗೆ ಸೈಟೆಡ್ ಪರ್ಸನ್ ಆದರೆ ತ್ರೀ ಡಾಟ್ ಒಳಗಡೆ ಹೋಗಬೇಕಾಗುತ್ತೆ ಸೇವ್ ಎಸ್ ಪಿ ಡಿ ಎಫ್ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಿಮಗೆ ಫೈಲಿಗೆ ಬರುತ್ತೆ ಫೈಲಲ್ಲಿ ಇಲ್ಲಿ ಫೋಲ್ಡರ್ನ ತೋರಿಸುತ್ತ ಕೆಲವೊಂದು ಫೋಲ್ಡರ್ಗಳನ್ನ ಫೋಲ್ಡರ್ ನೀವು ಬೇಕಂದ್ರೆ ಫೋಲ್ಡರ್ ಕ್ರಿಯೇಟ್ ಮಾಡ್ಕೊಳ್ಬಹುದು ಡೌನ್ಲೋಡ್ ಮತ್ತು ಅದೇ ನೇಮಲ್ಲೇ ಯು ಸಿ ಎಂ ಎಸ್ ಅಂತಲೇ ಕ್ರಿಯೇಟ್ ಆಗಿರುತ್ತೆ ಅದೇನೆ ಅದೇ ಇರಲಿ ಅಂದರೆ ಅದಕ್ಕೆ ಇಲ್ಲಿ ಸೇವ್ ಕೊಡಬೇಕಾಗುತ್ತೆ ಓಕೆ ಗೈಸ್ ಇಷ್ಟೇ ಇದು ವಿಡಿಯೋ ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ನಾನು ಇವತ್ತು ಸ್ಲೋಲಿ ವೀಡಿಯೋ ಮಾಡಿದ್ದೀನಿ ಯಾಕಪ್ಪ ಅಂದರೆ ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋ ಹಾಗಾಗಿ ಯಾಕಪ್ಪ ಅಂದರೆ ಯುಜ್ವಲಿ ಇಂಪೇರ್ಸು ನಾವು ಫಸ್ಟು ಚೆಕ್ ಮಾಡೋಕೆ ಆಗ್ತಿರ್ಲಿಲ್ಲ ರಿಸಲ್ಟ್ ಎಲ್ಲ ಬೇರೆಯವ್ರ ಹತ್ರ ಚೆಕ್ ಮಾಡಿಸ್ಬೇಕಿತ್ತು ಸೊ ಸಿಸ್ಟಮ್ ನಾವು ಸರ್ ಚೆಕ್ ಮಾಡ್ಬೋದಿತ್ತು ಬಟ್ ಫೋನಲ್ಲಿ ಎಕ್ಸೆಸಬಲ್ ಇರಲಿಲ್ಲ ಇವಾಗ ತುಂಬ ಎಕ್ಸೆಸ್ಸಬಲ್ ಇದೆ ಸೊ ಹಂಗಾಗಿ ನಾನು ಸ್ಲೋಲಿ ವಿಡಿಯೋ ಮಾಡಿದ್ದೀನಿ ದಯವಿಟ್ಟು ಸ್ವಲ್ಪ ಕ್ಷಮೆ ಇರಲಿ ಓಕೆ ಗೈಸ್ ಇದೇ ರೀತಿ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಇನ್ನು ಈ ಥರ ವೀಡಿಯೋಗಳನ್ನು ದಯವಿಟ್ಟು ಆದಷ್ಟು ನಿಮ್ಮ ಕಾಲೇಜ್ ಫ್ರೆಂಡ್ಸ್ಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ ಲವ್ ಯು ಬಾಯ್